ಬಾಸ್ ಎಲ್ಲರೂ ನಮಸ್ಕಾರಗಳು, welcome back to my YouTube channel ಅಂತ ಹೇಳ್ತಾ R C B C S K match ಆದಮೇಲಂತೂ ಅದರಲ್ಲಿ ಯಾವ್ಯಾವ ರೆಕಾರ್ಡ್ಸ್ಗಳಾಗಿವೆ ಅನ್ನೋದನ್ನು ನಾನು ನಿಮಗೆ ವೀಡಿಯೋ ಮಾಡಿ ತಿಳಿಸ್ತೇನೆ ಅಂತ ಹೇಳಿದ್ದೇನೆ. ಇವಾಗ ಆ ಸಮಯ ಬಂದಿದೆ. ಈ ವಿಡಿಯೋದಲ್ಲಿ ನಾನು ನಿಮಗೆ R C B C S K ಮ್ಯಾಚಲ್ಲಿ ಏನೇನೆಲ್ಲ ಕ್ಯಾಪ್ಟನ್ ಆಗಿರುವಂಥ ರಜತ್ ಪಾಟೀದಾರ್ ಅವ್ರ ಮೇಲೆ ಎಷ್ಟು ರೆಕಾರ್ಡ್ಸ್ಗಳು ಕ್ರಿಯೇಟ್ ಆಗಿವೆ, ಆರ್ ಸಿ ಬಿ ಅನ್ಬಿಲೀವೇಬಲ್ ಮ್ಯಾಚಸ್ಗಳನ್ನು ಹೇಗೆ ವಿನ್ ಆಯಿತು, ಮತ್ತು ಯಾವ್ಯಾವ ರೆಕಾರ್ಡ್ಸ್ಗಳು ಬ್ರೇಕ್ ಡೌನ್ ಆಗಿದೆ, ಇನ್ನೂ ಬ್ರೇಕ್ ಡೌನ್ ಮಾಡಲಿಕ್ಕೆ ಆಗದೇ ಇರುವಂಥ ರೆಕಾರ್ಡ್ಸ್ಗಳು ಕೂಡ ಇದ್ದಾವೆ ಅಂತಲೇ ಹೇಳ್ಬೋದಾಗಿದೆ. ಅದೆಲ್ಲವನ್ನು ನಾನು ನಿಮಗೆ ಈ ವಿಡಿಯೋದ ಸಂಪೂರ್ಣವಾಗಿ ತಿಳಿಸ್ಕೊಡ್ತೇನೆ. ಅದಕ್ಕೂ ಮೊದಲಾಗಿ ಚಾನಲ್ನ ವಿಸಿಟ್ ಮಾಡ್ತಾ ಹೊಸಬ್ರಾಗಿದೆ, ಇನ್ನೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದರೆ ಚಾನಲ್ಗೊಂದು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಟಿಫಿಕೇಶನ್ ಆನ್ ಮಾಡ್ಕೊಂಡು ಬೆಲ್ ಐಕಾನ್ ಪ್ರೆಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನಾನು ಮಾಡುವಂಥ ವೀಡಿಯೋ ನಿಮಗೆ ಮೊದಲಿಗೆ ನೋಟಿಫಿಕೇಶನ್ ಮೂಲಕ ಬರುತ್ತೆ. Straight away R C B captain ಆಗಿರುವಂಥ ರಜತ್ ಪಾಟೀದಾರ್ ಅವರು ಎಟ್ ಸಿ ಎಸ್ ಕೆ ಜೊತೆಗೆ ಚೆಪಾಕಲ್ಲಿ ಇನ್ನೂವರೆಗೂ ಕೂಡ ಒಬ್ಬ ಕ್ಯಾಪ್ಟನ್ ಕೂಡ ಅನ್ಬಿಲೀವೇಬಲ್ ಈ ರೀತಿ ಮ್ಯಾಚ್ನ ವಿನ್ ಆಗ್ಲಿಕ್ಕೆ ಸಾಧ್ಯ ಆಗಲಿಲ್ಲಾಗಿತ್ತು. ಎರಡು ಸಾವಿರದ ಎಂಟರಲ್ಲಿ ಒಂದೇ ಪಟಿದಾರ್ ಅವರಂತೂ ಬಿಗ್ ರೆಕಾರ್ಡ್ನ ಕ್ರಿಯೇಟ್ ಮಾಡಿದ್ದಾರೆ ಅಂತಲೇ ಹೇಳ್ಬೋದಾಗಿದೆ. ಸಿ ಎಸ್ ಕೆ ಜೊತೆ ಚೆಪಾಕಲ್ಲಿ ಇನ್ನೂವರೆಗೂ ಕೂಡ ರಾಹುಲ್ ದ್ರಾವಿಡ್ ಅವರು ಎರಡು ಸಾವಿರದ ಎಂಟರಲ್ಲಿ ವಿನ್ ಆಗಿದ್ದು ಬಿಟ್ಟರೆ ಮೊನ್ನೆಯ ಮ್ಯಾಚಲ್ಲೇ ರಜತ್ ಪಾಟೀದಾರ್ ಅವರು ವಿನ್ ಆಗಿದ್ದು ಅವರ ಕ್ಯಾಪ್ಟನ್ಸಿಲಿ ಅಂತಲೇ ಹೇಳ್ಬೋದು. ನಮ್ಮ ಆರ್ ಸಿ ಬಿದಂತೂ ಚೆಪಾಕಲ್ಲು ಸಿಕ್ಕಾಪಟ್ಟೆ ಲೋ ಸ್ಕೋರ್ ಮತ್ತು ಅಲ್ಲೊಂಥರ ವರ್ಸ್ಟ್ ರೆಕಾರ್ಡ್ ಇತ್ತು, ಅದೆಲ್ಲವನ್ನ ಈ ಟೀಮ್ ಮೀರಿಸಿದೆ ಅಂತಲೇ ಹೇಳ್ಬೋದಾಗಿದೆ. ರಾಹುಲ್ ದ್ರಾವಿಡ್ ಅವರು ಒಂದು ಮ್ಯಾಚ್ನ ವಿನ್ ಆಗಿರೋದ ವಿನ್ ಆಗಿದ್ದರು. ಅನಿಲ್ ಕುಂಬ್ಳೆ ಅವರು ಒಂದು ಲಾಸ್, ವಿಟೋರಿ ಅವರು ತ್ರೀ ಲಾಸಸ್, ವಿರಾಟ್ ಕೊಹ್ಲಿ ಅವರು ತ್ರೀ ಲಾಸಸ್, ಫ್ಯಾಫ್ ಡುಪ್ಲೆಸಿ ಅವರು ಒಂದು ಲಾಸ್ ಆಗಿತ್ತು. ಆದರೆ ರಜತ್ ಪಾಟೀದಾರ್ ಅವರು ತಮ್ಮ ಫಸ್ಟ್ ಅಟೆಂಪ್ಟಲ್ಲೇ ವಿನ್ ಆಗಿದ್ದಾರೆ ಅಂತಲೇ ಹೇಳ್ಬೋದಾಗಿದೆ ಚೆಪಾಕಲ್. ಅದು ಸಿ ಎಸ್ ಕೆಲಿ ನಮ್ಮ ಆರ್ ಸಿ ಬಿ ಕ್ಯಾಪ್ಟನ್ಸಿ ಕಡೆಯಿಂದ ರಜತ್ ಪಾಟೀದಾರ್ ಅಂತೂ ಹೈ ಡಿಮ್ಯಾಂಡಲ್ಲಿ ಇದ್ದಾರೆ ಅಂತಲೇ ಹೇಳ್ಬೋದಾಗಿದೆ ಕ್ಯಾಪ್ಟನ್ಸಿ ರೇಸಲ್ಲಿ. ನೆಕ್ಸ್ಟಲ್ಲಿ ಹೇಳೋದಾದರೆ ಎಸ್ ಟಾಪ್ ಸ್ಕೋರರ್ ಅಂದರೆ ಆ ಟೈಮಲ್ಲಿ ಸ್ಕೀಪರ್ ಆಗಿರುವಂಥ ಪ್ಲೇಯರ್ಸ್ಗಳು ಯಾರು ಟಾಪ್ ಫೋರಲ್ಲಿ ಬರುವಂಥ ಪ್ಲೇಯರ್ಸ್ಗಳು ಯಾರು ಹೈಯೆಸ್ಟ್ ಸ್ಕೋರ್ ಮಾಡಿರೋದು ಅಂತ ಹೇಳಿದರೆ ಎರಡು ಸಾವಿರದ ಎಂಟರಲ್ಲಿ ರಾಹುಲ್ ದ್ರಾವಿಡ್ ಅವರು ಒಳ್ಳೆ ಸ್ಕೋರ್ ಮಾಡಿದರು. ಇವಾಗ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ನಮ್ಮ ಆರ್ ಸಿ ಬಿ ಕ್ಯಾಪ್ಟನ್ ಆಗಿರುವಂಥ ರಜತ್ ಪಾಟೀದಾರ್ ಅವರು ಕೂಡ ಈ ಬಾರಿ ಟಾಪ್ ಫೋರ್ ಅಂದರೆ ಮಿಡ್ಲಲ್ಲಿ ಬಂದಾಗ ಟಾಪ್ ಫೋರ್ ಮಾಡಿರೋದು ಅಂತಲೇ ಹೇಳ್ಬೋದು, ಹೈಯೆಸ್ಟ್ ರನ್ ಗೆಟರ್ ಆಗಿರೋದು. ನೆಕ್ಸ್ಟಲ್ಲಿ ಎರಡು ಸಾವಿರದ ಎಂಟರಲ್ಲಿ ವಿರಾಟ್ ಕೊಹ್ಲಿ ಅವರು ಅಂದರೆ ಕ್ಯಾಚ್ ಮಿಡ್ ಡೀಪ್ ಮಿಡ್ ವಿಕೆಟಲ್ಲಿ ಕ್ಯಾಚ್ ಹಿಡಿದದ್ದು ಅಂದರೆ ಮೇನ್ ಬೌಲರ್ ಆಗಿ ಆವಾಗ ವಿರಾಟ್ ಕೊಹ್ಲಿ ಅವರಿದ್ದರು ಎರಡು ಸಾವಿರದ ಎಂಟರಲ್ಲಿ ಯಂಗ್ಸ್ಟರ್. ಇವಾಗ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಸ್ಪಿನ್ನರ್ ಹಾಕೊಂಡು ನೂರ್ ಅಹಮದ್ ಅವರು ತೆಗೆದಿದ್ದಾರೆ ಅಂತಲೇ ಹೇಳ್ಬೋದಾಗಿದೆ, ಅಂದರೆ ಓವರ್ಸೀಸ್ ಬೌಲರ್ ಹಾಕೊಂಡು. ಇಲ್ಲಿ ನೆಕ್ಸ್ಟಲ್ಲಿ ಇಲ್ಲಿ ಎಸ್ ಎರಡು ಸಾವಿರದ ಎಂಟರಲ್ಲಿ ಸ್ಟಿಫನ್ ಫ್ಲೆಮಿಂಗ್ ಅವರು ಮತ್ತು ರಚಿನ್ ರವೀಂದ್ರ ಅವರು, ಅಂದರೆ ಎರಡು ಸಾವಿರದ ಎಂಟರಲ್ಲಿ ಸ್ಟಿಫನ್ ಫಿಲಿಂಗ್ ಅವರು ಸಿ ಎಸ್ ಕೆ ಪರವಾಗಿ ಟಾಪ್ ರನ್ ಗೆಟರ್ ಆಗಿದ್ದರು. ಇವಾಗ ಸಿ ಎಸ್ ಕೆಯ ಟಾಪ್ ಸ್ಕೋರರ್ ಅಂತ ಹೇಳಿದ್ರೆ ಅಂದರೆ ನ್ಯೂಜಿಲೆಂಡ್ ಪರವಾಗಿ ಇವಾಗ ಎರಡು ಸಾವಿರದ ಇಪ್ಪತ್ತೈದರಲ್ಲೂ ಕೂಡ ನ್ಯೂಜಿಲೆಂಡ್ದೇ ರಚಿನ್ ರವೀಂದ್ರ ಅವರು ಟಾಪ್ ಸ್ಕೋರರ್ ಆಗಿದ್ದಾರೆ ಅಂತಲೇ ಹೇಳ್ಬೋದಾಗಿದೆ ಸಿ ಎಸ್ ಕೆ ಮೇಲೆ. ನೆಕ್ಸ್ಟಲ್ಲಿ ಎರಡು ಸಾವಿರದ ಎಂಟರಲ್ಲೂ ಕೂಡ ಎಮ್ ಎಸ್ ಧೋನಿ ಅವರು ನಾಲ್ಕು ರನ್ ಅಂದರೆ ಕ್ಯಾಪ್ಟನ್ ಆಗಿರುವಂಥ ಎಮ್ ಎಸ್ ಧೋನಿ ಅವರು ಇವಾಗೂ ಕೂಡ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಋತುರಾಜ್ ಗಾಯಕ್ವಾಡ್ ಅವರು ಡಕ್ಔಟು. ಎರಡು ಸಾವಿರದ ಎಂಟರಲ್ಲೂ ಕೂಡ ಆರ್ ಸಿ ಬಿ ಇವ್ರನ್ನ ಎಂಟು ವಿಕೆಟ್ಗಳಿಗೆ ಮಟ್ಟ ಹಾಕಿತ್ತು ನೂರ ಹನ್ನೆರಡು ರನ್ಗೆ. ಈ ಬಾರಿ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ನೂರ ನಲವತ್ತಾರು ರನ್ಗೆ ಎಂಟು ವಿಕೆಟ್ನ ಹಾಕ್ಕೊಂಡು ಎಂಟು ವಿಕೆಟಿಂದ ಈ ಬಾರಿ ಸಿ ಎಸ್ ಕೆ ಮ್ಯಾಚಲ್ಲಿ ನಮ್ಮ ಆರ್ ಸಿ ಬಿ ವಿನ್ ಆಗಿದೆ ಅಂತಲೇ ಹೇಳ್ಬೋದಾಗಿದೆ. ಇದೆಲ್ಲ ಕೂಡ ರೆಕಾರ್ಡ್ಗಳು ಕ್ರಿಯೇಟ್ ಆಗಿರುವಂಥ ಆರ್ ಸಿ ಬಿ ಕ್ಯಾಪ್ಟನ್ ರಜ ರಜತಿಂದ ಮತ್ತು ಚೆಪಾಕಲ್ಲಿ ವಿನ್ ಆಗಿರೋದ್ರಿಂದ ಒಂಥರ ಹಿಸ್ಟ್ರಿ ದಾಖಲೆ ಆಗಿದೆ. ಅದೆಲ್ಲವನ್ನು ನಾನು ನಿಮಗೆ ತಿಳಿಸಿದ್ದೇನೆ. ಮತ್ತೇನಪ್ಪ ಅಂತ ಹೇಳಿದ್ರೆ ಈ ನಮ್ಮ ಆರ್ ಸಿ ಬಿ ಸ್ಕ್ವಾಡ್ ನೋಡ್ತಾ ಇರ್ಬೋದು ಯಾವ ರೀತಿ ಇದೆ ಅಂತ. ಪೀಕ್ ಪರ್ಫಾರ್ಮೆನ್ಸ್ ಅಂದರೆ ಎಲ್ಲ A to Z team performance ಅಂತಲೇ ಹೇಳ್ಬೋದು. ಇದು ಬೆಸ್ಟ್ ಆಫ್ the best. ಆ ರೀತಿ ಅನ್ಬಿಲಿಯಬಲ್ ಪ್ಲೇಯರ್ಸ್ಗಳಿರೋದು ಮತ್ತು ಈ ರೀತಿ ಟೀಮ್ ಎಫರ್ಟಿಂದನೇ ನಮ್ಮ ಆರ್ ಸಿ ಬಿ ವಿನ್ ಆಗಲಿಕ್ಕೆ ಸಾಧ್ಯ ಆಗ್ತಿರೋದು ಅಂತ ಹಂಡ್ರೆಡ್ ಪರ್ಸೆಂಟ್ ಅನ್ನಿಸ್ತಾ ಇದೆ. ನೆಕ್ಸ್ಟಲ್ಲಿ ಸ್ಪಿನ್ಗೆ ಯಾವ ರೀತಿ ರಜತ್ ಪಾಟೀದಾರ್ ಅವರು ಆಟ ಆಡ್ತಾರೆ ಅಂತ ಹೇಳಿದರೆ, ಒಂಥರ ಹೈ ಲೆವೆಲಲ್ಲಿ ಈ ಟಾಟಾ I P ಎಲ್ನಲ್ಲಿ ಯಾರ್ದು ಅಷ್ಟೊಂದು ಸ್ಟ್ರೈಕ್ ರೇಟ್ ಇಲ್ಲ, ಅಭಿಷೇಕ್ ಶರ್ಮಾ ಅವ್ರದ್ದು ಒಬ್ಬರನ್ನು ಬಿಟ್ಟರೆ. ನೋಡ್ತಾ ಇರ್ಬೋದು, ಎರಡು ಸಾವಿರದ ಇಪ್ಪತ್ತ್ಮೂರಿಂದನೂ ಕೂಡ ಸ್ಪಿನ್ಸ್ಗಳಿಗೆ ಅಭಿಷೇಕ್ ಶರ್ಮಾ ಅವರು ನೂರ ತೊಂಬತ್ತೇಳರ ಸ್ಟ್ರೈಕ್ ರೇಟ್, ರಜತ್ ಪಾಟೀದಾರ್ ಅವರು ನೂರ ತೊಂಬತ್ತರ ಸ್ಟ್ರೈಕ್ ರೇಟ್, ಹೆನ್ರಿಕ್ ಕ್ಲಾಸನ್ ಅವರು ನೂರ ಎಂಬತ್ತಾರು, ನಿಕೋಲಸ್ ಪೂರನ್ ನೂರ ಎಂಪ ಎಪ್ಪತ್ತೊಂಬತ್ತು, ಟ್ರಿಸ್ಟನ್ ಸ್ಟಬ್ಸ್ ಅವರು ನೂರ ಎಪ್ಪತ್ನಾಲ್ಕು ಸ್ಟ್ರೈಕ್ ರೇಟಲ್ಲಿ ಸ್ಪಿನ್ನರ್ಸ್ಗಳಿಗೆ ಡಾಮಿನೇಟ್ ಮಾಡಿದ್ದಾರೆ ಅಂತಲೇ ಹೇಳ್ಬೋದಾಗಿದೆ. ಇದೆಲ್ಲವನ್ನ ಬಿಟ್ಟು ಕೂಡ ರಜತ್ ಪಾಟೀದಾರ್ ಅವ್ರಿಗೆ ಮೇನ್ ಏನಪ್ಪ ಅಂತ ಹೇಳಿದರೆ, ಎಸ್ ಅವ್ರಿಗೆ ಏನಾದರೂ ಈ ಸಿ ಎಸ್ ಕೆ ಮ್ಯಾಚಲ್ಲಿ ಅವ್ರದ್ದು ಒಂದೇ ಅಟೆಂಪ್ಟ್ ಇದ್ದದಂತೆ, ಪ್ರತಿ ಬಾಲ್ಗೂ ಏನಾದರೂ ಒಂದು ವಿಕೆಟು ಅಥವಾ ಏನಾದರೂ ರನ್ಗಂತೂ ಕಡಿವಾಣ ಹಾಕಲೇಬೇಕು ಅನ್ನುವಂಥ ಥಾಟ್ ಇತ್ತಂತೆ ರಜತ್ ಅವ್ರಿಗೆ. ಅದನ್ನೇ ಕೂಡ ಆ ಮೊನ್ನೆಯ ಮ್ಯಾಚಲ್ಲಿ ಮಾಡಿದ್ದಾರೆ ಅಂತ ರಜತ್ ಅವರೇ ತಮ್ಮ ಬಾಯಿಂದನೇ ಹೇಳಿದ್ದಾರೆ. ಮತ್ತೊಂದೇನಪ್ಪ ಅಂತ ಹೇಳಿದರೆ, ವಿರಾಟ್ ಕೊಹ್ಲಿ ಅವ್ರದ್ದಂತೂ ವಿರಾಟ್ ಕೊಹ್ಲಿ ಅವರು ಅದೇ ರೀತಿ ನಾಕ್ಸ್ ಮಿಸ್ಟರ್ ನಾಕ್ಸ್ ಅವ್ರದ್ದಂತೂ ಸಿಕ್ಕಾಪಟ್ಟೆ ಟ್ರೆಂಡಲ್ಲಿ ಆಗ್ತಿದೆ. ವಿರಾಟ್ ಕೊಹ್ಲಿ ಅವರು ಸತತವಾಗಿ ಎರಡು ಮ್ಯಾಚ್ ವಿನ್ ಆಗಿರೋದು ಸಿ ಎಸ್ ಕೆ ಮೇಲೆ, ಬೆಂಗಳೂರಲ್ಲಿ ಹೋದ ಬಾರಿ, ಅದೇ ರೀತಿಯಾಗಿ ಇವಾಗ ಚೆಪಾಕಲ್ಲಿ. ನೆಕ್ಸ್ಟ್ ಏನಪ್ಪ ಅಂತ ಹೇಳಿದ್ರೆ, ಋತುರಾಜ್ ಗಾಯಕ್ವಾಡ್ ಅವರು ಒಂದು ಸ್ಟೇಟ್ಮೆಂಟ್ನ ಕೊಟ್ಟಿದ್ದಾರೆ. ಏನಪ್ಪ ಅಂತ ಹೇಳಿದರೆ, ಎಸ್ ಮ್ಯಾಚ್ನ ಏನು ಸೋತರು ಸಿ ಎಸ್ ಕೆ ಅವರು, ಅದಕ್ಕೆ ದುಃಖ ಪಡೆದವರು ಮಾರ್ಜಿನ್ ಸಿಕ್ಕಾಪಟ್ಟೆ ಕಮ್ಮಿ ಮಾರ್ಜಿನಿಂದ ಐವತ್ತು ರನ್ನಿಂದ ಸೋತಿರೋದು ಅಂತ ಎಲ್ಲ ಋತುರಾಜ್ ಗಾಯಕ್ವಾಡ್ ಅವರು. ಅಂದರೆ ಬಿಗ್ ಲಾಸ್ ಏನಲ್ಲ ಅಂತ, ಒಟ್ನಲ್ಲಿ ಐವತ್ತು ರನ್ನಿಂದ ಲಾಸ್ ಆಗೋದು ಅಷ್ಟೇ ಬಿಟ್ಟರೆ ಏನು ಹ್ಯೂಜ್ ರನ್ ರೇಟಿಂದ ಏನು ವಿನ್ನ ಲಾಸ್ ಆಗಲಿಲ್ಲ ಅಂತ ರಜ ಇಲ್ಲಿ ಋತುರಾಜ್ ಗಾಯಕ್ವಾಡ್ ಅವರು ಹೇಳಿದ್ದಾರೆ ಅಂತಲೇ ಹೇಳ್ಬೋದಾಗಿದೆ. ಇದೊಂಥರ ಒಂದು ರನ್ನಿಂದ ವಿನ್ ಆದರೂ ಸೋಲೆ, ಅಥವಾ ಒಂದು ರನ್ನಿಂದ ವಿನ್ ಆದರೂ ವಿನ್ನೆ, ಅಥವಾ ಒಂದು ರನ್ನಿಂದ ಸೋಲಾದರೂ ಸೋಲೆ. ಇದು ಯಾವುದು ಕೂಡ ಇವ್ರಿಗೊಂಥರ ಐವತ್ತು ರನ್ ಅಂತ ಮಾರ್ಜಿನಿಂದ ಇವರು ಅಟೆಂಪ್ಟ್ ಮಾಡ್ತಿದ್ದಾರೆ ಅಂತಲೇ ಹೇಳ್ಬೋದಾಗಿದೆ. ನೆಕ್ಸ್ಟ್ ಅಲ್ಲಿ ಬೌಲಿಂಗ್ಸ್ ಫಿಗರಲ್ಲಿ ಬಂದರೆ, ಎಸ್ ಸೈನ್ಸ್ ಟ್ವೆಂಟಿ ಟ್ವೆಂಟಿ ಫೋರಲ್ಲಿ ಕೂಡ ಎಕಾನಮಿಕಲ್ ಬೌಲರ್ ಆಗಿ ಆರು ಪಾಯಿಂಟ್ ನಾಲ್ಕು ಎಂಟಕ್ಕೆ ಜಸ್ಪ್ರೀತ್ ಬುಮ್ರಾ ಅವರಿದ್ದರು. ಈ ಬಾರಿ ಎಕಾನಮಿಕಲ್ ಬೌಲರ್ ಆಗಿ ಜಾಶ್ ಹ್ಯಾಸಲ್ವುಡ್ ಅವರು ಐದು ಪಾಯಿಂಟ್ ಮೂರು ಏಳರ. ಇದರಿಂದನೇ ನಮ್ಮ ಆರ್ ಸಿ ಬಿಗೆ ಪವರ್ ಪ್ಲೇಲಿ ವಿಕೆಟ್ ಸಿಗೋದು ಮತ್ತು ಎಕಾನಮಿಕಲ್ಲಿ ಮತ್ತು ರನ್ ರೇಟಲ್ಲಿ ಎಲ್ಲ ಕೂಡ ಕಡಿವಾಣ ಹಾಕೋದು ನಮ್ಮ ಆರ್ ಸಿ ಬಿ ಟೀಮ್ ಅಂತಲೇ ಹೇಳ್ಬೋದಾಗಿದೆ. ಸಿಕ್ಕಾಪಟ್ಟೆ ಔಟ್ಸ್ಟ್ಯಾಂಡಿಂಗ್ ಇಲ್ಲಿ ಜಾಶ್ ಹ್ಯಾಸಲ್ವುಡ್ ಅವ್ರ ಪರ್ಫಾರ್ಮೆನ್ಸ್ ಆಗ್ತಾಯಿದೆ. ಮತ್ತು ಅಂಬಟಿ ರಾಯುಡು ಅವರು ಕೂಡ ಒಂದು ಬಿಗ್ ಸ್ಟೇಟ್ಮೆಂಟ್ನ ಕೊಟ್ಟಿದ್ದಾರೆ. ಒಂಥರ ಡಿಫ್ರೆಂಟ್ ಟೀಮ್ ಅಂತ ಈ ಬಾರಿ ಆರ್ ಸಿ ಬಿ ಅಂತ ಸಿಕ್ಕಾಪಟ್ಟೆ ಹೈ ಲೆವೆಲ್ ಪ್ರೊಫೆಷ್ನಲ್ ಟೀಮ್ ಆಗಿ ಬಿಲ್ಡ್ ಮಾಡಿದ್ದಾರೆ ಡಿ ಕೆ ಅವರು. ಇದೆಲ್ಲ ಕೂಡ ಕ್ರೆಡಿಟ್ ಡಿ ಕೆ ಅವರಿಗೆ ಹೋಗಬೇಕು. ಮತ್ತೇನಪ್ಪ ಅಂತ ಹೇಳಿದ್ರೆ, ಈ ಬಾರಿ ಅಂಬಟಿ ರಾಯುಡು ಅವರು ಒಪ್ಕೊಂಡಿದ್ದಾರೆ, best of the best team ಇದೆ ಈ ಆರ್ ಸಿ ಬಿದು ಅಂತ ಅಂಬಟಿ ರಾಯುಡು ಅವರು ಹೇಳಿದ್ದಾರೆ ಅಂತಲೇ ಹೇಳ್ಬೋದಾಗಿದೆ. ಮತ್ತೇನಪ್ಪ ಅಂತ ಹೇಳಿದ್ರೆ, ನಮ್ಮ ಇಂಡಿಯಾ ಸಾರಿ ಆರ್ ಸಿ ಬಿಯ ಪವರ್ ಪ್ಲೇಯಲ್ಲಿ ಯಾವ ರೀತಿ ಎರಡು ಓವರ್ಸ್ಗಳಿಗೆ ಜಾಶ್ ಹ್ಯಾಸಲ್ವುಡ್ ಅವರು ಒಂಬತ್ತು ಡಾಟ್ ಬಾಲ್ಸ್ಗಳನ್ನು ಮಾಡಿದ್ದಾರೆ. ಅಂದರೆ ನಾ ಮೂರು ಬಾಲ್ ಅಥವಾ ನಾಲ್ಕು ಬಾಲ್, ಮೂರು ಬಾಲ್ ನನ್ನ ಪ್ರಕಾರ ಹೊಡಿಲಿಕ್ಕೆ ಕೊಟ್ಟದ್ದು. ಇಲ್ಲಿ ಭುವನೇಶ್ವರ್ ಕುಮಾರ್ ಅವರು ಮೂರು ಓವರಲ್ಲೇ ಒಂಬತ್ತು ಬಾಲ್ ಡಾಟ್ ಮಾಡಿರೋದು. ಅಂದರೆ ಇಬ್ಬರು ಕೂಡ ಎಕಾನಮಿಕಲ್ ಬೌಲರ್ ಆಗಿ ಯಾವ ರೀತಿ, ಹೌದು ಒಳ್ಳೆ ಬೌಲರ್ ಕೂಡ, ಇಬ್ಬರು ಎಕ್ಸ್ಪೀರಿಯನ್ಸ್ ಬೌಲರು. ನಮ್ಮ ಆರ್ ಸಿ ಬಿಗೆ ಇವರಿಂದನೇ ಪವರ್ ಪ್ಲೇ ರನ್ ಕಡಿವಾಣ ಹಾಕ್ಲಿಕ್ಕೆ ಆಗೋದು, ಮತ್ತು ವಿಕೆಟ್ಸ್ಗಳು ಬೀಳುತ್ತೆ, ಮತ್ತು ಪ್ರೆಷರ್ ಹೆಚ್ಚಾಗುತ್ತೆ ಬ್ಯಾಟರ್ಸ್ಗಳ ಮೇಲೆ. ಅದರಿಂದ R C B run control ಆಗುತ್ತೆ ಅಂತಲೇ ಹೇಳ್ಬೋದಾಗಿದೆ.
ಮತ್ತೇನೇನಪ್ಪ ಅಂತ ಹೇಳಿದ್ರೆ ನಾಲ್ಕು ಸಾವಿರ ಅಂತ ಹೇಳಿದ್ದಾರೆ. ಏನು ದೊಡ್ಡ ಎಲ್ಲ ಲಾಲಿಪಾಪ್, ಈ ಬಾರಿ ಆರ್ ಸಿ ಬಿಗೆ ಕಪ್ಪೆಲ್ಲ ಲಾಲಿಪಾಪ್ ಅಂತ ಇದ್ದವರು ನಾಲ್ಕು ಸಾವಿರ ಸ್ಟೇಟ್ಮೆಂಟ್ ಒಂದು ವೀಡಿಯೋ ಅನಿಸ್ತು ಸಿಕ್ಕಾಪಟ್ಟೆ ವೈರಲ್ ಆಗ್ತಿದೆ. ನಾಲ್ಕು ಸಾವಿರ ಹೇಳಿರೋ ಪ್ರಕಾರ ಇವಾಗ ಆರ್ ಸಿ ಬಿ ಏನು ಡಾಮಿನೇಟ್ ಮಾಡಿದೆ ಸಿ ಎಸ್ ಕೆಗೆ, ಇವಾಗ ಸಿ ಎಸ್ ಕೆಗೆ ನಾವೆಲ್ಲ ಲಾಲಿಪಾಪ್ನ ಕೊಡಬೇಕು ಅಂತ ನಾಲ್ಕು ಸಾವಿರ ಕೂಡ ಒಂದು ಒಳ್ಳೆ ಅಂದರೆ ಒಳ್ಳೆ ವೀಡಿಯೋ ಮಾಡಿದ್ದಾರೆ ಅಂತಲೇ ಹೇಳ್ಬೋದಾಗಿದೆ. ಅದರಿಂದ roast C S K full roast ಆಗಿದೆ ಅಂತಲೇ ಹೇಳ್ಬೋದಾಗಿದೆ. ಇದಿಷ್ಟು R C B C S ಕೆಲಿ ಏನೇನೆಲ್ಲ ಆಯಿತು ಅನ್ನೋದು ಎಲ್ಲ ದಾಖಲೆಗಳು ಎಲ್ಲ ಏನೇನೆಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ಆಯಿತು ಎಲ್ಲವನ್ನ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೇನೆ. ನಿಮಗೆ ವಿಡಿಯೋ ಇಷ್ಟ ಲೈಕ್ ಶೇರ್ ಕಮೆಂಟ್ ಮಾಡಿ. ಇನ್ನೂ ಹೆಚ್ಚಿನ I P L ಇನ್ಫಾರ್ಮೇಷನ್ಗೋಸ್ಕರ ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ.